ಅಧಿಕಾರಿಗಳು ಕರ್ಕೊಂಡು ನಾನು ಹೋಗ್ತಾ ಇದ್ದೆ. ಹೋಗಿ ಎಲ್ಲ ಅವ್ರ ಸಮಸ್ಯೆಗಳನ್ನ ಅಲ್ಲೇ ಕೇಳಿ, ಅದು ಏನಿದೆ, ರೋಡು, ನೀರು, ಚರಂಡಿ, ಏನೇ ಕಂಪ್ಲೇಂಟು, ಪೊಲೀಸ್ ಸ್ಟೇಷನ್ ಎಲ್ಲ ಅಲ್ಲೇ ಮಾತಾಡ್ಬಿಟ್ಟು ಬರ್ತಿದ್ದೆ. ಕೆಲವು ಊರಲ್ಲಿ ನೂರು ಇರೋರು, ಕೆಲವು ಇನ್ನೂರು ಇರೋರು, ಕೆಲವು ಹತ್ತು ಜನ ಇರೋರು. ಈ ರೀತಿ ಏನೇ ಯಾರು ಅವ್ರ ಕಷ್ಟ ಏನು ಅಂತೇಳಿ ಒಂದು ಪಾಂಪ್ಲೆಟ್ ಪ್ರಿಂಟಪ್ ಮಾಡಿಬಿಟ್ಟು ಹೋಗಿ ಮಾಡ್ಕೊಂಡು ಬರ್ತಾ ಇದ್ದೆ. ಆಗ ನನಗೆ ಪ್ರೆಷರು ಕಡಿಮೆ ಆಗ್ತಿತ್ತು. ಬಂದಿದ್ರಪ್ಪ, ತಿರ್ಗಾ ಪುಸ್ತಕದಲ್ಲಿ ಬರ್ಕೊ ಬರುವೆ, ಏನೇನಿದೆ ಏನಿಲ್ಲ, ಏನು ಮಾಡಬೇಕು ಅಂತೇಳಿ ಒಂದು ಪಿ ಎಗಳು ಇಟ್ಬಿಟ್ಟು ಮಾಡ್ತಿದ್ದೆ. ಈಗ ಒಂದು ಹತ್ತು ಜನ ಇಟ್ಟಿದ್ದೀನಿ ನಾನು, ಯಾವ ಊರ್ದು ಏನೇನು ಕೆಲಸ ಏನು ಎತ್ತ ಅಂತೇಳಿ ಎಲ್ಲ ಲೆಕ್ಕಾಚಾರ ಹಾಕೊಂಡು. ಅಂದ್ರೂ ನಮಗೆ ಪ್ರೆಷರ್ ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟು ಜನ ಬರ್ತಾರೆ. ಸೊ ಅದಕ್ಕೆ ಇವತ್ತು ನಾನು ನಮ್ಮ ಶಾಸಕಗಳಿಗೆ, ನಮ್ಮ ಜನಪ್ರತಿನಿಧಿಗಳಿಗೆ ಇದೆಲ್ಲ ಕೆಲವರೆಲ್ಲ ಮಾಡ್ತಾ ಇದ್ದಾರೆ, ನಾನು ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ಕೆಲವು ವಾರ್ಡ್ ಸಭೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಎಲ್ಲ ಪಾಪ ಕೆಲಸ ಅವ್ರವ್ರ ಶೈಲಿಲಿ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ನಾನು ತಿಳಿದಂಗೆ ನನ್ನ ಮನೆ ಹತ್ರ ಬಹಳ ಜನ ನನಗೆ ಆ ಒತ್ತಡ, ನನಗೆ ದಿನ ಎರಡು ಗಂಟೆ ಮೂರು ಗಂಟೆ ರಾತ್ರಿ ಆಗ್ತಾ ಇದೆ. ಪಾಪ ಅವ್ರನ್ನ ನಾನು ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನ ನಿಲ್ಲಿಸಬೇಕು ಅಂತೇಳಿ ನಾನೇ ನನ್ನದೇ ಆದಂಥ ಅನುಭವದ ಮೇಲೆ ಮುಖ್ಯಮಂತ್ರಿಗಳು ಕೂಡ ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ಕ್ಷೇತ್ರಗಳಿಗೆ ಎಮ್ ಎಲ್ ಎಗಳು, ಮಂತ್ರಿಗಳು ಹೋಗಿ ಈ ರೀತಿ ಜನತಾ ದರ್ಶನ ಮಾಡಬೇಕು, ಜನಸ್ಪಂದನ ಕಾರ್ಯಕ್ರಮ ಮಾಡಿಬಿಟ್ಟು ಬರಬೇಕು ಅಂತ ಹೇಳಿದ್ರು. ಸೊ ನಾನು ನನ್ನ ಕ್ಷೇತ್ರಕ್ಕೂ ಒಂದಿನ ಹೋಗಿ ಬಂದೆ, ತಿರ್ಗಾ ಎಲ್ಲ ಆನೆಕಲ್ಲು ಮುಗಿಸಿದೆ. ಈಗೆಲ್ಲ ನಮ್ಮ ಜಿಲ್ಲಾಧಿಕಾರಿಗಳ ಸಮೇತ ಇಲ್ಲಿಗೆ ಬಂದಿದ್ದಾರೆ. ಬೇಕಾದಷ್ಟು ಪೆನ್ಷನ್ ವಿಚಾರ ಇದೆ, ಕಾರ್ಡನ್ ವಿಚಾರ ಇದೆ, ಖಾತೆ ವಿಚಾರ ಇದೆ. ಆಮೇಲೆ ಈ ರಾಜಕಾರಣಿಗಳ ಹತ್ರ ಬರೋರು ಯಾರಪ್ಪ ಅಂತಂದ್ರೆ ಈ ಅಧಿಕಾರಿಗಳು ಗೌರವ ಕೊಡದೆ ಹೋದವರು ಮಾತ್ರ ರಾಜಕಾರಣಿಗಳ ಹತ್ರ ಬರ್ತಾರೆ. ಅವ್ರ ಹಿಂಸೆ ತಡೀಲಾರ್ದೆ ನಾನು ನೋಡಿದ್ದೀನಿ, ಬರೀ ಲಂಚ ಕೇಳೋದು ಸುಮ್ಮನೆ ಖಾತೆಗೆ. ಈಗ ಎಮ್ ಎಲ್ ಎ ಹೇಳ್ತಾ ಇದ್ರು ನನಗೆ, ಪಾಪ ಯಾರೋ ಸೈಟ್ ಕಳ್ಕೊಬಿಟ್ಟವ್ರಂತೆ ಪಿ ಡಿ ಎಲ್ಲಿ, ಸೈಟ್ ಕಳ್ಕೊಂಡವನು ಅವನ ಹತ್ರ ಅದು ಪತ್ರ ಕೊಡೋದು ಬಿಟ್ಬಿಟ್ಟು ಅವ್ನಿಗೇನೋ ಒಂದು ಸಬೂಬು ಹೇಳಿ ಕಳಿಸ್ಬಿಡೋದು. ತಿರ್ಗಾ ಅವನು ಹೋಗಿ ಏಜೆಂಟ್ ಹೋಗಿ ನೀನು ಯಾಕೆ ನಾನು ಮಾಡಿಸ್ಕೊಬತ್ತೀನಿ ಅಂತ ಕೊನೆಗೆ ಆರಕ್ಕೆ ಮೂರಂಗೆ ಕೇಳು ಬರ್ಕೊಂಡು ಬರೋದು. ಇವೆಲ್ಲ ಜಾಸ್ತಿ ನಡೀತಾ ಇದೆ. ಇದನ್ನು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ಏನೇ ಇದ್ರೂ ನೀವು ನಿರ್ದಾಕ್ಷಿಣ್ಯವಾಗಿ ನನ್ನ ಹೆಸರು ಹೇಳಿ ಯಾರು ದುಡ್ಡು ಕೇಳ್ತಾ ಇರಲಿ, ಕೃಷ್ಣ ಬೈರೇಗೌಡರ ಹೆಸರು ಹೇಳಿ ದುಡ್ಡು ಕೇಳ್ತಾ ಇರಲಿ, ವಿಶ್ವನಾಥ್ ಹೆಸರು ಹೇಳಿ ಕೇಳ್ತಾ ಇರಲಿ, ಪೊಲೀಸವ್ರು ಕೇಳ್ತಾ ಇರಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಹೆಸರು ಕೇಳ್ತಾ ಇರಲಿ, ಯಾವುದೇ ಅಧಿಕಾರಿ ಹೆಸರು ಕೇಳ್ತಾ ಇರಲಿ, ನಿರ್ದಾಕ್ಷಿಣ್ಯವಾಗಿ ಹೇಳಿ ಇಲ್ಲೇ ಕರೆಕ್ಟ್ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿದ್ರೆ ತಿರ್ಗಾ ನಿಮ್ಮ ಮೇಲೆ ಕೇಸ್ ಆಯ್ತದೆ. ಕರೆಕ್ಟಾಗಿ ಏನೇ ಇತ್ತು ಅವ್ರು ಏನೇ ಹೇಳಿದ್ರು ಕೂಡ ಆ ಎಲ್ಲ ಕೆಲಸಗಳನ್ನ ಬಗೆಹರಿಸುವಂತ ವಿಚಾರಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ನಮಗೆ ಕರೆಕ್ಟಾಗಿ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು ಕೊಡ್ತಾ ಇದ್ದೀವಿ.
ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಡಲಿಲ್ಲ ಅಂತಂದ್ರೆ ನೋಡೋಣ, ಅದನ್ನು ಟೆಂಡರ್ ಗಿಂಡರ್ ಕರೆದು ಇನ್ನು ಹತ್ತು ಕೆ ಜಿ ಕೆಲವು ಕೊಡಬೇಕು ಅಂತ ಈಗಾಗಲೇ ಕೊಟ್ಟಂತ ಮಾತು ಹೋಗಿದೆ. ನಾನು ಯು ಡಿ ಮಿನಿಸ್ಟರ್ ಆಗಿದ್ದೇನೆ ಇಪ್ಪತ್ತು ವರ್ಷದಿಂದನೇ ಜನಸಂಖ್ಯೆ ಎಪ್ಪತ್ತು ಲಕ್ಷ ಇತ್ತು, ಈಗ ಒಂದು ಕೋಟಿ ನಲವತ್ತು ಲಕ್ಷ ಆಗೋಗಿದೆ. ಎಲ್ಲ ಹೊರಗಡೆಯವರು ಇಲ್ಲಿರುವಂಥ ಹವಾ, ಇಲ್ಲಿರುವಂಥ ಉದ್ಯೋಗ, ಇಲ್ಲಿರುವಂಥ ಕಾಲೇಜು, ಶಿಕ್ಷಣ ಇದೆಲ್ಲ ನೋಡ್ರಿ ಯಾರು ವಾಪಸ್ ಹೋಗುದಿಲ್ಲ. ಬಂದವರೆಲ್ಲ ಬಂದಿಲ್ಲಿ ಸೇರ್ಕೊಳ್ತಾರೆ. ಬಾಂಬೆ ಥರ ಡೆಲ್ಲಿ ಥರ ಜಾಸ್ತಿ ಬೆಲೆನೂ ಇಲ್ಲ, ಕಂಟ್ರೋಲಲ್ಲಿ ಇದೆ. ಆದರೂ ಚಿಂತೆ ಇಲ್ಲ, ನಾವು ಆ ಜನರಿಗೆ ಗೌರವದಿಂದ ನೋಡಬೇಕು, ಸ್ವಾಭಿಮಾನದಿಂದ ಅವರೆಲ್ಲ ಬದುಕೋ ರೀತಿಯಲ್ಲಿ ನಾವು ಮಾಡಬೇಕು. ಸೊ ಅದಕ್ಕೆಲ್ಲ ಮಾಡ್ತೀವಿ. ಇವತ್ತು ಬಂದ ಉದ್ದೇಶ ನಿಮ್ಮ, ನಾನು ಮೊದಲು ಇಲ್ಲಿ ಯಾರು ಕೂತಿದ್ದೀರಿ, ತಿರ್ಗಾ ಹೊರಗಡೆ ಇದ್ದೀರಿ, ನನ್ನ ಭೇಟಿ ಮಾಡೋದು ಕಿನ್ನ ನೀವು ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳೋದು ಭಾಳ ಮುಖ್ಯ. ನಾನು ಅಧಿಕಾರಿಗಳಿಗೆ ಒಂದು ತಂಡನೇ ನಾನು ಮಾಡ್ತೀನಿ, ಎಲ್ಲರಿಗೂ ಫೋನ್ ನಂಬರ್ನ ಇಟ್ಟಿರ್ತೀನಿ, ಫೋನ್ ನಂಬರ್ ಎಂಟ್ರಿ ಮಾಡಿರ್ಬೇಕು, ಚೆಕ್ ಮಾಡಿಸ್ತೀನಿ. ಕಾನೂನು ಚೌಕಟ್ಟಿನಲ್ಲಿ ಯಾವುದೆಲ್ಲ ನಿಮಗೆ ನ್ಯಾಯ ಒದಗಿಸ್ಕೊಡಕ್ಕಾಗ್ತದೆ ಅದನ್ನ ಒಂದು ಟೈಮ್ ಲೈನ್ನಲ್ಲಿ ಮಾಡ್ತೀನಿ. ಅದು ಆಗುದಿಲ್ಲ ಅಂದ್ರೆ ಯಾಕೆ ಆಗುದಿಲ್ಲ ಅಂತಾನು ನಿಮ್ಗೆ ಎಂಡಾರ್ಸ್ಮೆಂಟ್ ನಾನು ಕಳಿಸ್ಕೊಡ್ತೀನಿ. ಅದು ಆ ಕೆಲಸ ನಾನು ಮಾಡ್ತೀನಿ. ಇದು ನಮಗೆ ನಿಮಗೆ ಇರುವಂಥ ಒಂದು ಸಂಬಂಧ, ಸರ್ಕಾರಕ್ಕೂ ನಿಮಗೂ ಇರುವಂಥ ಸಂಬಂಧ. ಈಗ ವಿಧಾನಸೌಧದ ಮೇಲೆ ಹನುಮಂತಯ್ಯನವರು ಹಾಕಿದ್ದಾರೆ, ಜನರ ಸೇವೆ ಜನಾರ್ದನ ಸೇವೆ ಅಂತ. ಹಂಗೆ ನೀವು ನಮಗೆ ದೇವರು ಅಂತ ನಾವು ತಿಳ್ಕೊಂಡು ನೀವೆಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಧಿಕಾರಕ್ಕೆ ಬರಲಿ ಅಂತೇಳಿ ನಮ್ಮನ್ನ ಕಳಿಸ್ಕೊಟ್ಟಿದ್ದೀರಿ. ಅದಕ್ಕೆ ಸೇವೆ ಮಾಡಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೇವೆ. ಐದು ಗ್ಯಾರಂಟಿ ಹೇಳಿದ್ದು, ಐದು ಗ್ಯಾರಂಟಿ, ಐದು ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿದ್ದೀವಿ ತಾನೇ? ಐದು ಗ್ಯಾರಂಟಿ, ಈ ಐದು ಬೆರಳು ಸೇರಿ ಈ ಕೈಗೆ ಮುಷ್ಟಿ ಆಯ್ತು, ಈ ಕೈ ಮುಷ್ಟಿ ಸೇರಿ ಈ ಕೈ ಬಲ ಆಯ್ತು. ಆ ಯಾವ ಕೈ? ನನ್ನ ಕೈ, ನಿಮ್ಮ ಕೈ, ಎಲ್ಲರ ಕೈ ಬಲ ಆಯ್ತು. ಸೊ ಅದರಿಂದ ನಿಮ್ಮ ಕೈಯನ್ನ ಬಲಪಡಿಸ್ಲಿಕ್ಕೆ, ಮನೇಲಿ ಬೆಳಗ್ಗೆ ಜ್ಯೋತಿ ಮಾ ಹಚ್ಲಿಕ್ಕೆ, ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ, ನಿಮ್ಮೆಲ್ಲರೂ ಕೂಡ ಮೈ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣ ಖರ್ಚಿಗೆ ಎರಡು ಸಾವಿರ ರೂಪಾಯಿ ಕೊಡ್ಲಿಕ್ಕೆ, ಯುವಕರಿಗೆ ಉದ್ಯೋಗದ ಬದಲು ಒಂದು ಭತ್ಯೆ ಒಂದು ಕೊಡ್ಲಿಕ್ಕೆ, ಊಟ ಮಾಡ್ಲಿಕ್ಕೆ ಯಾರು ಕೂಡ ಬಡತನದಲ್ಲಿ ಇರಬಾರ್ದು, ಹಸ್ಕೊಂಡು ಇರಬಾರ್ದು ಅಂತೇಳಿ ಅನ್ನಭಾಗ್ಯವನ್ನು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಏನು ಮಾತು ಕೊಟ್ಟಿದ್ದೋ ಆ ಮಾತಂತೆ ಉಳಿಸ್ಕೊಂಡಿದ್ದೇವೆ. ಅದು ಬೇರೆ ವಿಚಾರ. ಆದರೆ ವಿಶ್ವಾಸ ಇರಲಿ, ತಾಳ್ಮೆಯಿಂದ ಇರಿ. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕ್ಯಾಬಿನೆಟ್ ಇದೆ ಐದು ಗಂಟೆಗೆ, ನಾಲ್ಕೂವರೆ ಗಂಟೆಗೆ ನಾನು ಕ್ಯಾಬಿನೆಟ್ ಓದೋಚಿದ್ದೆಲ್ಲ ನಿಮ್ಮನ್ನ ರಾತ್ರಿ ಹತ್ತು ತಾಳ್ಮೆಯಿಂದ ಕೂತ್ಕೊಂಡು ಒಬ್ಬೊಬ್ಬರನ್ನ ಏನ್ ನುಗ್ಕೊಂಡು ಬರಕ್ ಹೋಗ್ಬೇಡಿ. ನಾನಿಲ್ಲಿ ರಿಜಿಸ್ಟರ್ ಆದವರು ಬಂದು ನನಗೇನಿದೆ ಕೊಡಿ, ಇಲ್ಲೇ ಏನು ಬೇಕೋ ನಾನೇ ಅದ್ರ ಮೇಲೆ ಬರೀತೀನಿ, ಆಗ್ಲಿಲ್ಲ ಅಂದ್ರೆ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತೀನಿ, ಎಲ್ಲರಿಗೂ ಮಾಡ್ತೀನಿ. ರಿಜಿಸ್ಟ್ರೇಷನ್ ಇಲ್ಲ ಅಂದ್ರೆ ನಿಮ್ಮ ಅರ್ಜಿಗೆ ಅದೆಲ್ಲೆಲ್ಲೋ ಹೋಗ್ಬಿಡ್ತದೆ, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಎಮ್ ಎಲ್ ಎ ಅವರು ನನ್ನ ಕೈ ಕೊಟ್ಟರು, ಅದನ್ನು ನಾನು ತಕ್ಷಣ ಅಧಿಕಾರಕ್ಕೆ ಕೊಟ್ಟಿದ್ದೀನಿ. ಅವರು ಕೆಲವು ಅನೇಕ ಬೇಡಿಕೆಗಳನ್ನು ನನ್ನ ಮುಂದೆ ಇಟ್ಟಿದ್ದಾರೆ. ಈ ಭಾಗದಲ್ಲಿ ಕೆಲವು ನೀರಿನ ಸಮಸ್ಯೆ ಬಗ್ಗೆ, ಯಾವುದೋ ಒಂದು ಹಾಸ್ಪಿಟಲ್ ವಿಚಾರದಲ್ಲಿ, ಉರ್ದು ಶಾಲಾ ವಿಚಾರದಲ್ಲಿ ಎಲ್ಲ ಕೂಡ ಅರ್ಜಿಯನ್ನು ಕೊಟ್ಟಿದ್ದಾರೆ. ಮುನ್ರಾಜು ಅವರು ಕೂಡ ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಸೋತಂತ ಅಭ್ಯರ್ಥಿಗಳು ಮಾಜಿ ಶಾಸಕರು ಅವರು ಕೂಡ ನನಗೆ ಮಂಜುನಾಥ್ ಅವರು ಒಂದು ದೊಡ್ಡ ಪಟ್ಟಿ ನಿಮ್ಮ ಕ್ಷೇತ್ರದಲ್ಲಿ ಏನಾಗಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಮ್ಮ ಸೋತಂತ ವಿಶ್ವನಾಥ್ ಅವರು, ಆ, ಕೇಶವ್ ಅವರು, ಅವರು ಕೂಡ ಒಂದು ದೊಡ್ಡ ಅರ್ಜಿ ಏನೇನಾಗಬೇಕು ಅಂತ ಕೊಟ್ಟಿದ್ದಾರೆ. ಯಾರೇ ಅಲ್ಲಿ ಜನಪ್ರತಿನಿಧಿಗಳು, ಗೆದ್ದವರು, ಸೋತವರು, ಏನು ಅಧಿಕಾರಿಗಳು, ನೌಕರು, ನಮ್ಮ ಫೆಡ್ರೇ ನಮ್ಮ ಸೊಸೈಟಿ, ಹೌಸಿಂಗ್ ಸೊಸೈಟಿಯವರು, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವರು ಎಲ್ಲ ಕೂಡ ಬಂದು ನಿಮ್ಮ ಪರವಾಗಿ ಏನ್ ಬೇಕಾದ್ರೂ ಹೇಳಿದ್ರು ಕೂಡ ನಾವು ದಾಖಲೆ ಇಟ್ಕೊಂಡು ಅದನ್ನು ಬಗೆಹರಿಸಂತ ಕೆಲಸ ಮಾಡ್ತೀವಿ. ಇವತ್ತು ನಮ್ಮ ಶಾಸಕರು ಮುನ್ರಾಜ್ ಅವರು ಮತ್ತು ವಿಶ್ವನಾಥ್ ಅವರು, ಕೃಷ್ಣ ಬೈರೇಗೌಡರು ಹೊರಗಡೆ ಹೋಗಿದ್ರು ಕೂಡ ಈ ಕಾರ್ಯಕ್ರಮ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ತಾವೆಲ್ಲ ಬಂದು ಪಾಲ್ಗೊಂಡಿದ್ದಾರೆ. ಅವರ ಜೊತೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಎಂ ಪಿ, ಮಾಜಿ ಎಂ ಪಿಗಳೆಲ್ಲ ಕೂಡ ಬಂದಿದ್ದಾರೆ. ಅವ್ರಿಗೂ ಶುಭ ಹಾರೈಸಿ ನಮ್ಮ ಎಲ್ಲ ಅಧಿಕಾರಿಗಳು ಎಲ್ಲ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಾಳೆ ತಿರ್ಗಾ ಆ, ಆ, Shivajinagar, Hebbal, Pulakeshi Nagar R B N M ground, high school ಗ್ರೌಂಡಲ್ಲಿದೆ. ಒಂಬತ್ತನೇ ತಾರೀಕು, ಎಂಟನೇ ತಾರೀಕು ನಾನು ಇದಕ್ಕೆ ಹೋಗ್ತೀನಿ ತ್ರಿವೇಂದ್ರಂಗೆ. ಆ, ಎಂಟನೇ ಒಂಬತ್ತನೇ ತಾರೀಕು ತಿರ್ಗಾ ಬೆಂಗಳೂರು ದಕ್ಷಿಣ ಬೊಮ್ಮನಹಳ್ಳಿಲಿ ಇದೆ. ಬೊಮ್ಮನಹಳ್ಳಿಲಿ ಆ, ಪಸ್ ಗಾಂಧಿನಗರ, ಮಲ್ಲೇಶ್ವರ, ಚಾಮರಾಜಪೇಟೆ ಹನ್ನೊಂದಕ್ಕಿದೆ. ಹದಿನಾರಕ್ಕೆ B T M layout, Jayanagar, Padmanabhanagar ಅಲ್ಲಿದೆ. ಸೊ ಎಲ್ಲ ಕಡೆ ಬೆಂಗಳೂರು ಒಂದು ರೌಂಡ್ ಈ ತಿಂಗಳೊಳಗಡೆ ಮುಗಿಸ್ತೇನೆ. ಅದಾದಮೇಲೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಈ ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡು ನಿಮ್ಮ ಸೇವೆಗೆ ನಾವು ಸದಾ ಬದ್ಧವಾಗಿದ್ದೇವೆ ಅನ್ನೋ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ, ತಾವೆಲ್ಲ ತಮ್ಮ ನೋವನ್ನು ಹೇಳ್ಕೊಳ್ಳಿಕ್ಕೆ ಬಂದಿದ್ದೀರಿ. ನಿಮ್ಮ ನೋವು ನನ್ನ ನೋವು, ನಿಮ್ಮ ಸಮಸ್ಯೆ ನನ್ನ ಸಮಸ್ಯೆ, ನಿಮ್ಮ ಪರಿಹಾರ ರಾಜ್ಯದ ಪರಿಹಾರ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜನರಿಂದ ನಾವು ಮೇಲೆ ಬಂದಿದ್ದೇವೆ, ಅಧಿಕಾರಕ್ಕೆ ಬಂದಿದ್ದೇವೆ, ಜನರಿಗಾಗಿ ನಾವಿದ್ದೇವೆ ಎನ್ನುವಂತಹ ಮಹಾಭರವಸೆಯನ್ನ ತಮ್ಮ ಮಾತುಗಳ ಮುಖೇನ ನೀಡಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು.
ನಿನ್ನ ಹೆಸರೇನಮ್ಮ? ನಿನ್ನ ಹೆಸರೇನು? ಫೋನ್ ನಂಬರ್? ಆ? ಆ?
ಬಂಧುಗಳೇ, ಹಿರಿಯ ನಾಗರಿಕರ ಬಗೆಗಿರುವಂತಹ ಗೌರವ, ಅಶಕ್ತರ ಬಗೆಗಿರುವಂತಹ ಕಾಳಜಿಯಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ನೀವಿರುವ ಕಡೆಯಲ್ಲಿಯೇ ಬರ್ತಾ ಇದ್ದಾರೆ. ದಯಮಾಡಿ ಅವ್ರು ಎಲ್ಲಿ ಬರ್ತಾ ಇದ್ದಾರೋ ಅಲ್ಲಿ ಸಮಾಧಾನವಾಗಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ನೀವು ಹೇಳಿಕೊಳ್ಬಹುದು. ನಿಮ್ಮ ಅಹವಾಲುಗಳನ್ನ ಕೇಳಲಿಕ್ಕಾಗಿಯೇ ಅವರು ನಿಮ್ಮ ಬಳಿಗೆ ಬರುವಾಗ ಉಳಿದವರು ಎದ್ದು ನಿಂತು ಗದ್ದಲ ಎಬ್ಬಿಸೋದು ಬೇಡ. ನೀವೆಲ್ಲರೂ ಸಾಲಾಗಿ ತದನಂತರ ಇಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಬಹುದು. ಸರ್ಕಾರಿ ಕೆಲಸ ದೇವರ ಕೆಲಸ, ದೇವರ ಕೆಲಸಕ್ಕಾಗಿ ನಾನು ಬಂದಿದ್ದೇನೆ ಎನ್ನುವ ಅಭಿಮತವನ್ನು ವ್ಯಕ್ತಪಡಿಸಿ ಜನರ ಬಳಿಗೆ ತೆರಳಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಜನರಿಂದ ಮೇಲೆ ಬಂದಿರುವಂತಹ ನಮಗೆ ಜನರನ್ನ ರಕ್ಷಣೆ ಮಾಡುವಂತಹ ಬಹುದೊಡ್ಡ ಜವಾಬ್ದಾರಿ ಇದೆ, ಕರ್ತವ್ಯ ಇದೆ. ಆ ಕರ್ತವ್ಯ ಪ್ರಜ್ಞೆಯಿಂದಲೇ ಬೆಂಗಳೂರನ್ನ ಮರುಕಟ್ಟುವಂತಹ ಮಹದಾಸೆಯಿಂದ ನಿಮ್ಮ ಸಮಸ್ಯೆಗಳನ್ನ ಕೇಳುವಂತಹ ಹಾದಿಯಲ್ಲಿ, ಪರಿಹರಿಸುವಂತಹ ಹಾದಿಯಲ್ಲಿ ನಿಮ್ಮ ಬಳಿಗೆ ಬಂದಿದ್ದೇನೆ. ನಿಮ್ಮ ಸಮಸ್ಯೆಗಳನ್ನ ಸವಿವರವಾಗಿ ಹೇಳಿಕೊಳ್ಳಿ, ಸ್ಪಷ್ಟವಾಗಿ ಹೇಳಿಕೊಳ್ಳಿ. ಸಮಸ್ಯೆಗಳು ಪರಿಹಾರಕ್ಕೆ ಅರ್ಹವಾಗಿವೆ ಅನ್ನುವಂತಹ ವಿಚಾರವಿದ್ದರೆ ಖಂಡಿತವಾಗಿಯೂ ನಿಮಗೆ ಪರಿಹಾರವನ್ನು ಒದಗಿಸಿಯೇ ತೀರುತ್ತೇನೆ ಎನ್ನುವಂತಹ ಮಾತುಗಳನ್ನು ಕೊಟ್ಟಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಇಟ್ಟ ಭಾಷೆಗೆ ಕೊಟ್ಟ ಮಾತಿಗೆ ಎಂದೆಂದೂ ತಪ್ಪದಂತಹ ಮನೆ ಮಗ ಬಂದಿದ್ದಾರೆ ನಿಮ್ಮ ಮನೆಯ ಬಾಗಿಲಿಗೆ. ಬಂಧುಗಳೇ, ಅವರು ಅಹವಾಲುಗಳನ್ನು ಸ್ವೀಕರಿಸುವಂತಹ ಹೊತ್ತಿನಲ್ಲಿ ಸಾವಧಾನದಿಂದ ಸಹಕರಿಸಿ.
ಆಯ್ತು ಕೇಶವ, ಆಯ್ತು. ಎಲ್ಲ ಒಂದೊಂದು ಡೀಟೇಲ್ ನೋಡ್ತಾರೆ, ತಲೆ ಕೆಡ್ಸ್ಕೊಬೇಡ.
ಹಿರಿಯ ನಾಗರಿಕರು, ವಿಕಲಚೇತನರು ಎಲ್ಲರಲ್ಲಿಯೂ ಕೂಡ ಮನವಿ, ನೀವು ಅಹವಾಲುಗಳನ್ನು ಕೊಟ್ಟ ನಂತರ ನಿಮ್ಮ ಮಾಹಿತಿಗಳನ್ನು ನೀವು ಅಲ್ಲಿ ರಿಜಿಸ್ಟರ್ ಕೌಂಟರ್ ಇಲ್ಲಿದೆಯಲ್ಲ ಹೊರಭಾಗದಲ್ಲಿ, ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಿಸಿಕೊಳ್ಳಲೇಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ನಿಮಗೆ ಮರು ಮಾಹಿತಿಯನ್ನು ತಲುಪಿಸೋದು ಅಸಾಧ್ಯವಾಗುತ್ತೆ. ದಯಮಾಡಿ ಹಿರಿಯ ನಾಗರಿಕ ಎಲ್ಲರೂ ಒಟ್ಟಿಗೆ ಎದ್ದೇಳ್ತಾ ಇದ್ದೀರಾ?
ಎಲ್ಲರೂ ತಮ್ಮ ತಮ್ಮ ಜಾಗದಲ್ಲಿ ಕೂತ್ಕೊಳ್ರಿ. Otherwise you are not allowed. ಕೂತ್ಕೊಳ್ರಿ. ಒಂದ್ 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 ಸಾಲಿಂದ ಬರ್ಬೇಕು. ಆ ಪೊಲೀಸ್, ಹಲೋ, ದಯವಿಟ್ಟು ತಾವು ತಮ್ಮ ತಮ್ಮ ಕುರ್ಚಿ ಮೇಲೆ ಕೂತ್ಕೊಳ್ರಿ. ಸಾಲ್ ಸಾಲಾಗಿ ಬಿಡಬೇಕು. ಪೊಲೀಸ್ ಅವರು ಪ್ರತಿಯೊಂದು ಸಾಲಿಂದ, ಮೊದಲನೇ ಸಾಲಿಂದ ಸ್ಟಾರ್ಟ್ ಮಾಡಿ ಬರಬೇಕು. Just control.
ಅದು ಬೇರೆ, ಇದು ಬೇರೆನಾ? ನೋಡಿ, ಹಾ, ಎನ್ಹಾನ್ಸ್ಮೆಂಟ್ ಹೇಳಿ ಹೇಳಿ ಹೇಳಿ, ಆಯ್ತು. ಏನಿದು? ಏನಾಗಿದೆ?
ಆಯ್ತು, ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ನಿಮ್ಮ ಫೋನ್ ನಂಬರ್ ಏನು? ಹಾಂ, nine three four one nine eight. ಆಯ್ತು, ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಏನು ಏನು ಹೇಳು? ಆಯಿತು, ಆಯ್ತು.
ಒಂದೊಂದು ಎರಡೆರಡು ತಗೊಂಡು ಹೋಗ್ತೀನಿ. ಅಡ್ಡಾಗ್ತಾ ಇದೆಯಾ ಇಲ್ಲೂ?
ಆಮೇಲೆ ಬರ್ತೀನಿ. ಆಮೇಲೆ ಮಿಕ್ಕಿದವರೆಲ್ಲ ಈ ಕಡೆಯಿಂದ ಬರೋದು. ಅವರೆಲ್ಲ ಬರೋದು ಬೇಡ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟರ್ ಪಾಪ ಬಂದು ಅರ್ಜಿ ಇಟ್ಕೊಂಡ್ ಬಂದಿದ್ದಾರೆ. ನಾನು ಅಲ್ಲೇ ಹೋಗಿ ಅವ್ರ ಅರ್ಜಿ ಇಸ್ಕೊಂಡು ನಾನು ಬಂದ್ಬಿಡ್ತೀನಿ.
Seven one four seven zero four seven zero six four two two Amaravati Amaravati
ಆ six four ನಿನ್ನ ಹೆಸರು? ಈ ಲೇಔಟ್ ಪ್ರಕಾರ ಬಂದಿದ್ಯಾ?
sir.
ನಿನ್ನ ಅಸೋಸಿಯೇಷನ್ ಪರವಾಗಿ ಬಂದಿದ್ಯಾ?
ಹೌದು ಹೌದು ಸರ್, ಹೌದು. ಎಲ್ಲ ಬಂದಿದ್ದೀರಿ ಸರ್ ಎಲ್ಲರೂ ಅಲ್ಲೇ.
ಆಯ್ತಾಯ್ತು, ಹೇಳು ಅವ್ರಿಗೆಲ್ಲ ಹೇಳು.
ಹೌದು ಸರ್, ಹೇಳ್ತೀನಿ ಖಂಡಿತ ಸರ್, ಮಾಡಿಸ್ತೀನಿ ಸರ್, ಖಂಡಿತ ಮಾಡಿಸ್ತೀನಿ.
ಆಯ್ತು. ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಿಮಗೆಲ್ಲ. ಫ್ರೀ ಕರೆಂಟು ಇನ್ನೂರು ಯೂನಿಟ್ವರೆಗೂ ಆಲೇ ಬರ್ತಾ ಇದೆ, ಝೀರೋ ಬಿಲ್ ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಬರ್ತದೆ. ನಾನು ಒಂದು ಐದು ಲಕ್ಷ ಅಷ್ಟು ಹೆಣ್ಮಕ್ಳಿಗೆ ಬರ್ತಾ ಇಲ್ಲ ದುಡ್ಡು. ಯಾಕೆ ಅಂತ ಚೆಕ್ ಮಾಡಿದೆ. ಮೊನ್ನೆನೂ ನಾನು ಅಲ್ಲಿ ಕೆ ಆರ್ ಪುರಮಲ್ಲಿ ಕೇಳ್ತಾ ಇದ್ದೆ. ಏನು ಮಾಡ್ತಾರೆ ಅಂದರೆ, ಈ ಹೆಂಡ್ತಿದ್ದು ಗಂಡದಿರು ಹೆಂಡ್ತಿದಿರು ಫೋನ್ ನಂಬರ್ ಕೊಟ್ಟಿಲ್ಲ, ಅವ್ರ ಫೋನ್ ತಗೊಟ್ಟಿಲ್ಲ, ಅವ್ರ ಫೋನ್ ನಂಬರ್ ಅಲ್ಲಿ ಬರ್ಸ್ಬಿಟ್ಟವ್ರೆ. ಆಗ ಟ್ಯಾಲಿ ಮಾಡಿದಾಗ ಕೊನೆಗೆ ಆ ಲೈನ್ ಸಿಗ್ತಾ ಇಲ್ಲ. ಅದು ನಾನು ಒಂದು ಹತ್ತು ಕೇಸ್ ನನಗೆ ಅಂತ ಸಿಕ್ತು. ಆಮೇಲೆ ಈ ಬರ್ಕೊಂಡಲ್ಲ ಇವನು ಯಾರು ರಿಜಿಸ್ಟರ್ ಮಾಡ್ಕೊಂಡಲ್ಲ, ಅವನು ಏನು ಮಾಡ್ಬಿಟ್ಟವನೆ, ಅವ್ನಿಗೆ ಜಲ್ದಿ ದುಡ್ಡು ಸಿಕ್ಲಿ ಅಂತ ಅವ್ನಿಗೆ ಎಷ್ಟು ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟಿದ್ದೀವಿ ನಾವು. ಯಾರು ರಿಜಿಸ್ಟರ್ ಮಾಡಿಕೊಂಡು ಅವನಿಗೆ ಇದನ್ನ ಸ್ಯಾಂಕ್ಷನ್ ಸರ್ಟಿಫಿಕೇಟು. ಅವನು ಕೊನೆಗೆ ಅವ್ರ ಹತ್ರ ಫೋನ್ ಇಲ್ಲ ಅಂತಂದ್ರೆ ಅವನೇ ನಂಬರ್ ಬರ್ಕೊಬಿಟ್ಟವನೆ, ಆ ಊರಲ್ಲಿ ಅವನೇ ನಂಬರ್ ಬರ್ಕೊಬಿಟ್ಟವನೆ. ನಾವು ಅದನ್ನ ಟ್ಯಾಲಿ ಮಾಡಿ ನೋಡ್ತೀವಿ. ಎಲ್ಲರೂ ಹೆಣ್ಮಕ್ಳು ನಮ್ ಬಂದಿಲ್ಲ ನಂಬಿದೆ, ಪಾಪ ಕಾರ್ಡ್ ಇದೆ ಎಲ್ಲ ಗೊತ್ತಿದೆ. ಆಮೇಲೆ ನಮ್ಮ ಮೊನ್ನೆ ವಿಚಾರಿಸ್ದೆ, ಅವನು ಗಂಡ ಬಂದು ಕೇಳ್ತಾನೆ, ನಮ್ಮ ಹೆಂಗಸ್ರು ಬರ್ತಾ ಇಲ್ಲ, ಫೋನ್ ಯಾವ್ದೇ ಇದು? ನನ್ನ ಫೋನು. ನಿನ್ನ ಫೋನ್ಗೆ ಆಗುದಿಲ್ಲ, ನಿನ್ನ ಹೆಂಡ್ತಿದೇ ಅಕೌಂಟ್ ಆಗಬೇಕು, ನಿನ್ನ ಹೆಂಡ್ತಿದೇ ಫೋನ್ ನಂಬರ್ ಆಗಬೇಕು, ಅವಾಗೆ ಹೋಗ್ಬೇಕು ಫೋನು. ಓಲಿ ಫೋನ್ ತಗೊಟ್ಬಿಟ್ಟು ಹೆಂಡ್ತಿಕೆಗೆ ಫೋನ್ ಇಲ್ಲದವರು ನೀನಾರು ಬೇಕಾದ್ರೆ ಉತ್ತರ ಕೊಡು, ಆ ಎಮ್ಮನ ಹೆಸರಲ್ಲೇ ಫೋನ್ ಇರಲಿ ಅಂತ ಹೇಳಿ ಕಳಿಸ್ದೆ. ಸೊ ಹಂಗೆ ಕೆಲವು ಲೋಪದೋಷಗಳಿಂದ ಒಂದು ನಾಲ್ಕೈದು ಲಕ್ಷಕ್ಕೆ ತಲುಪಿಲ್ಲ. ಮೂವತ್ತಾರು ಸಾವಿರ ಜನ ವಿವಿಧ ರೀತಿಯಲ್ಲಿ ಮೂವತ್ತಾರು ಸಾವಿರ ಒಂದೊಂದು ಕೋಟಿ ರೂಪಾಯಿ ಹಣ ಈ ವರ್ಷನೇ ಆಗ್ತಾ ಇದೆ. ಮುಂದಕ್ಕೆ ಐವತ್ತೊಂಬತ್ತರಿಂದ ಅರವತ್ತು ಸಾವಿರ ಕೋಟಿ ಆಗುತ್ತೆ. ವಿಶ್ವನಾಥ್ ಅವರು ಹೇಳ್ದಂಗೆ ಹೆಚ್ಚಿಗೆ ಗ್ರಾಂಟ್ ಬೇಕು ಅಂತ ಹೇಳಿದ್ರೆ ಕೊಡೋಣ. ಈಗ ನಾನು ಟ್ಯಾಕ್ಸು ಯಾರು ಸರಿಯಾದ ರೀತಿಯಲ್ಲಿ ಕಟ್ತಾ ಇಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮನೇನ ತರ್ಟಿ ಫಾರ್ಟಿ ಸೈಟು ಯಾವುದೋ ಕಾಲದಲ್ಲಿ ನಾ ಹಿಂದೆ ಬ್ಯಾಟ್ರೈನ್ಪುರದಲ್ಲಿ ನಾನು ಸಿ ಎಂ ನಾ ಯು ಡಿ ಅಧ್ಯಕ್ಷ ಇದ್ದಾಗ ಒಂದು ಟ್ರಯಲ್ ಮಾಡಿದ್ದ ಸೆಲ್ಫ್ ಸೆಲ್ಫ್ ಸ್ಕೀಮ್ ಅಂತ ನಮ್ಮ ಗೌಡ್ರ ಕ್ಷೇತ್ರದಲ್ಲಿ. ಆಗ ಏನು ಮಾಡ್ತಾರೆ, ಒಂದೇ ಒಂದು ಬಿಲ್ಡಿಂಗು ಅಂತ ಬರ್ಕೊಂಡವ್ರೆ, ಅಲ್ಲಿ ನೋಡೋದು ನಾಲ್ಕು ಇರ್ತವ್ರೆ. ಈಗ ಹಂಗೆಲ್ಲ ಇಲ್ಲ, ಎಲ್ಲ ಲೆಕ್ಕಾಚಾರ ಆಗ್ತಾ ಇದೀವಿ. ಯಾರೇ ತಪ್ಪಿಸ್ತರು ಟ್ಯಾಕ್ಸ್ ಮಾಡಿದ್ರೆ ಟ್ಯಾಕ್ಸ್ ಇಲ್ಲ ಅಂದ್ರೆ ಹೆಂಗಾಯ್ತದೆ, ಹೆಂಗ್ ರೋಡ್ ಆಯ್ತದೆ, ಕರೆಂಟ್ ಬಿಲ್ ಹೆಂಗ್ ಕಟ್ಟೋದು, ನೀರು ಹೆಂಗ್ ಒದಗಿಸ್ಕೊಳ್ಳೋದು? ಒಂದು ಕೋಟಿ ನಲವತ್ತು ಲಕ್ಷ ಜನ ಬೆಂಗಳೂರಿನಲ್ಲಿ ಇದ್ದಾರೆ. ಅದು ನಿಮ್ಮ ಈ ಮೂರು ಕ್ಷೇತ್ರ ಏನು ಇವತ್ತು ಮೀಟಿಂಗ್ ಮಾಡ್ತಾ ಇದೀನಲ್ಲ, ಮುಂದಕ್ಕೆ ಇದೇ ಒಂದು ದೊಡ್ಡ ಬೆಂಗಳೂರು, ಇದೇ ಒಂದು ದೊಡ್ಡ ಬೆಂಗಳೂರು. ಇದಕ್ಕೆ ಸೌಲಭ್ಯ ಒದಗಿಸ್ಕೊಳ್ಳೋದೇ ಒಂದು ದೊಡ್ಡ. ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ ಈ ಎಲ್ಲ ಇದು ಯಲಹಂಕ ಆದ್ಮೇಲೆ ಹೆಬ್ಬಾಳ ಆದ್ಮೇಲೆ ಯಾರಿಗೂ ಕುಡಿಯೋ ನೀರು ಕೊಡಬಾರ್ದು ಅಂತ ನನ್ನ ಕೆಲಸ ಸೈನ್ ಹಾಕ್ಸಿದ್ರು ಬಯಪ್ಪ ಪ್ಲಾನ್ ಇರುವಾಗ. ಆಮೇಲೆ ನಾನು ಇಳದೆ ಬೇರೆ ಸರ್ಕಾರ ಬಂದ ತಕ್ಷಣ ಸೈನ್ ಹಾಕ್ಸಿ ನೀರು ಇಲ್ಲಿ ಯಾವುದೋ ಒಂದು ಬಿಲ್ಡಿಂಗು ಮೂರು ವರ್ಷ ಆದರೂ ನೀರು ಕೊಟ್ಟಿರಲಿಲ್ಲ. ಇಂಥ ದೊಡ್ಡ ಸಮಸ್ಯೆ ಇದೆ. ಈ ಮೊನ್ನೆ ತಾನೇ ಆರು ಟಿ ಎಮ್ ಸಿ ನೀರಿಗೆ ರಿಲೀಸ್ ಮಾಡಿದ್ದೀನಿ, ಇನ್ನು ಒಂದೂವರೆ ಟಿ ಎಮ್ ಲೆಕ್ಕಾಚಾರ ಇದೆ. ಈಗ ಮುಂದಕ್ಕೆ ಬಿ ಡಬ್ಲ್ಯೂ ಎಸ್ ಬಿಲಿ ಎತ್ತಿನೊಳೆ ನೀರು ತರುವಂಥದ್ದು, ಬೇರೆ ನೀರು ತರುವಂಥದ್ದು, ಆಮೇಲೆ ಅಂಡರ್ಗ್ರೌಂಡ್ ನೀರು ಅದನ್ನು ಕೂಡ ಯಾವ ರೀತಿ ನಿಯಂತ್ರಣ ಮಾಡಬೇಕು, ಲೆಕ್ಕಾಚಾರ ಇರಬೇಕಲ್ಲ, ಅದೆಲ್ಲ ಕೂಡ ಅದಕ್ಕೆಲ್ಲ ಮಾಡ್ತಾ ಇದೀವಿ. ಈ ಕಸದ ಒಂದು ದೊಡ್ಡ ಹಾವಳಿ, ಎಲ್ಲರೂ ಕೆಲವರೆಲ್ಲ ನಿಮ್ಮ ಹುಡುಗರುಗಳು ಒಂದೊಂದು ಲಾರಿ ಮಾಡಿ ಹೊಡೆದಾಕಿದ್ದೆಲ್ಲ ತಗೊಂಡೋಗಿ ಇಲ್ಲ ಇಲ್ಲ ಮೇನ್ ರೋಡಲ್ಲಿ ತಂದು ಬಿಸಾಕ್ಬಿಟ್ಟು ಸೈಡಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದೆಲ್ಲ ಮಾಡೋಕ್ಕಾಗಲ್ಲ. ಅದೆಲ್ಲ ಮಾಡಿದ್ರೆ ಇನ್ನು ಮುಂದಕ್ಕೆಲ್ಲ ಕೇಸ್ ಹಾಕ್ಸಿ ಎಲ್ಲ ಕ್ಯಾಮ್ರಾಗಳೆಲ್ಲ ಹಾಕ್ಸ್ತಾ ಇದ್ದೀನಿ. ಇದಕ್ಕೆಲ್ಲ ಬೆಂಗಳೂರಿನ ಸ್ವಚ್ಛತೆನ ಕಾಪಾಡಬೇಕು. ನಾನು ಒಂದೇ ದಿನ ಇದನ್ನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಬೆಂಗಳೂರು ಪ್ಲ್ಯಾಂಡ್ ಸಿಟಿ ಅಲ್ಲ, ಇದು ಅನ್ಪ್ಲಾನ್ಡ್ ಸಿಟಿ. ಕೆಂಪೇಗೌಡರು ಒಂದು ಕಾಲದಲ್ಲಿ ನಾಲ್ಕು ಗೋಪುರ ಇಟ್ಟಿದ್ರು. ಈ ಆ ಗೋಪುರ ನಲವ ಮೂರು ನಲವ ನಾಲ್ಕು ಐದು ಅಷ್ಟು ಪಟ್ಟು ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.